ಹಾಯ್ ಫ್ರೆಂಡ್ಸ್, ಇವತ್ತು ನಾನು ನಮ್ಮ ಕಡೆ ಮಾಡುವಂತಹ ಒಂದು ದಿಢೀರಾಗಿ ಮಾಡುವಂತಹ ಒಂದು ಸಾಂಬಾರು ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇದನ್ನು ನಮ್ಮ ಕಡೆ ಸಪ್ಪೆ ತೊಗೆ ಅಂತಂದು ಹೇಳ್ಬಿಟ್ಟು ಕರೀತಾರೆ. ಇದಕ್ಕೆ ಮೇಯ್ನಾಗಿ ಬಂದುಬಿಟ್ಟು ಮೊದಲು ನಾವು ಏನು ತೊಗರಿಬೇಳೆ, ಅಂದರೆ ಕೆಲವೊಬ್ಬರು ಅವರೆಬೇಳೆನೂ ಹಾಕ್ಕೋತಾರೆ. ನಮ್ಮ ಮನೇಲಿ ಅವರೆಬೇಳೆ ತಿನ್ನಲ್ಲ ಅಂತಂದು ಹೇಳ್ಬಿಟ್ಟು ತೊಗರಿಬೇಳೆನ ನೀಟಾಗಿ ನುಣ್ಣಗೆ ಸ್ವಲ್ಪ ಬೇಯಿಸ್ಕೋಬೇಕು. ಅದಾದಮೇಲೆ ಒಂದು ನಾವೇನು ಸಾರನ್ನೆಲ್ಲ ಮಸಿತೀವಲ್ಲ, ಅದರಿಂದ ಸ್ವಲ್ಪ ನಾವು ಮಸ್ಕೋಬೇಕು. ಅಂದರೆ ಪೂರ ನುಣ್ಣಗೆ ಅಂತಲ್ಲ, ಸೊ ಸ್ವಲ್ಪ ಇನ್ನೂ ಕಾಳು ಕಾಳು ಇರೋ ಥರ ನಾವು ನೀಟಾಗಿ ಅದನ್ನು ಮಸ್ಕೋಬೇಕು. ಇದು ಬಂದುಬಿಟ್ಟು ಇವತ್ತಿನ ಒಂದು ರೆಸಿಪಿ. ಇದಕ್ಕೆ ಕಾಂಬಿನೇಷನ್ ಆಗಿ ರಾಗಿ ಮುದ್ದೆ ಮಾಡಿದರೆ ತುಂಬ ಸೂಪರಾಗಿರುತ್ತೆ. ಬನ್ನಿ ಆಗಿದ್ದರೆ ಈ ವಿಡಿಯೋನ ಶುರು ಮಾಡೋಣ, ಯಾವ ರೀತಿ ಸಾಂಬಾರು ಮಾಡೋದು ಅಂತ. ಈ ಸಾಂಬಾರು ಮಾಡೋದಕ್ಕೆ ಯಾವುದೇ ರೀತಿ ಖಾರ ರುಬ್ಬೋದಾಗಿರ್ಬೋದು ಅಥವಾ ಸಾಂಬಾರು ಆಗಿರ್ ಸಾಂಬಾರು ಪುಡಿ ಆಗಿರ್ಬೋದು, ಹುಣ್ಸೆಹಣ್ಣು ಆಗಿರ್ಬೋದು, ಯಾವುದೇ ರೀತಿ ಅವಶ್ಯಕತೆ ಇಲ್ಲ ಅಂತಂದೇ ಹೇಳ್ಬೋದು. ತುಂಬ ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಕೊಬೋದು. ಎಲ್ಲರಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಎಸ್ಪೆಷಲಿ ಈಗ ಬಾಯಿ ಕೆಟ್ಟಿರುತ್ತಲ್ವ, ಜ್ವರ ಪರ ಬಂದಾಗ ಅಂಥವ್ರಿಗೆ ಸೂಪರ್ ಕಾಂಬಿನೇಷನ್ ಅಂತಂದೇ ಹೇಳ್ಬೋದು. ಬನ್ನಿ ಆಗಿದ್ರೆ ಇನ್ಯಾಕೆ ತಡ, ವೀಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಒಂದು ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಒಂದು ಪುಟ್ಟ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಆಗಿದ್ರೆ ಯಾವ ರೀತಿ ಮಾಡೋದು ಅಂತಂದು ಹೇಳ್ಬಿಟ್ಟು ನೋಡೋಣ. ನಾನಿವತ್ತು ಒಲೆ ಮೇಲೆ ಮಾಡ್ತಾಯಿದ್ದೀವಿ. ಅಂದರೆ ಇವತ್ತು ಅಂತಂದಲ್ಲ, ಡೈಲಿ ನಮ್ಮ ಮನೇಲಿ ಒಲೆ ಮೇಲೇ ಮಾಡೋದು. ಹೆಂಗಿದ್ರು ನಾವು ಹಾಲು ಕಾಸಕ್ಕೆ ಒಲೆ ಹಚ್ಚಲೇಬೇಕಲ್ವ, ಹಾಗಾಗಿ ಒಲೆ ಮೇಲೇ ಮಾಡೋದು. ನಾನು ಯಾವತ್ತೂ ಇಲ್ಲಿ ಅಮ್ಮನ ಮನೆಗೆ ಬಂದಮೇಲೆ ಒಲೆ ಮೇಲೆ ಮಾಡಿರೋ ರೆಸಿಪಿನ ಶೇರ್ ಮಾಡ್ಕೊಂಡಿದ್ದಿಲ್ಲ, ಅದಕ್ಕೆ ಇವತ್ತು ಮಾಡ್ಕೊಳ್ತಾ ಇದ್ದೀನಿ. ಅದನ್ನೆಲ್ಲ ನೀಟಾಗಿ ನಾವು ಮಸ್ತ್ ಇಟ್ಕೊಂಡ್ವಲ್ಲ ಬೇಳೆನ, ಈಗ ಅದೇ ಪಾತ್ರೆಗೆ ಸ್ವಲ್ಪ ನಾವು ಒಗ್ಗರಣೆಗೆ ರೆಡಿ ಮಾಡ್ಕೊಂಡ್ಬಿಡೋಣ. ಅಂದರೆ ನಮಗೆ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಅದಾದಮೇಲೆ ಅದಕ್ಕೆ ಸ್ವಲ್ಪ ಜೀರಿಗೆ ಜೀರಿಗೆ ಸ್ವಲ್ಪ ನಾವು ಜಾಸ್ತಿನೇ ಹಾಕೋಬೇಕು, ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಹಾಗಾಗ್ಬಿಟ್ಟು ಇದಕ್ಕೆ ಯಾವುದೇ ರೀತಿಯ ಸಾಂಬಾರು ಪುಡಿ ಆಗಿರ್ಬೋದು ಅಥವಾ ಹುಣ್ಸೆಹಣ್ಣು ಆಗಿರ್ಬೋದು ಅಥವಾ ಚಕ್ಕೆ ಲವಂಗ ಏನು ನಾವೆಲ್ಲ ಮಸಾಲೆ ಎಲ್ಲ ಅರೆದು ಅಥವಾ ಖಾರ ಅರೆದು ಸಾರು ಮಾಡ್ತೀವಲ್ಲ, ಆ ಥರ ಮಾಡೋಂಥ ಅವಶ್ಯಕತೆ ಏನಿಲ್ಲ. ಜಸ್ಟ್ ಒಗ್ಗರಣೆ ಹಾಕ್ಕೊಳ್ಳೋದಷ್ಟೇ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಈಗ ಏನಾದರೂ ನಿಮಗೆ ಬಾಯಿ ಕೆಟ್ಟಿದ್ರೆ, ಜ್ವರ ಬಂದಾಗ ಅಥವಾ ಸಾಂಬಾರು ಸಾಂಬಾರು ಅಂದರೆ ಸಾಂಬಾರು ಪುಡಿ ಹಾಕಿರೋ ಸಾರು ತಿಂದು ತಿಂದು ಬೇಜಾರಾಗಿದ್ದರೆ ಈ ಥರ ಒಂದು ಸತಿ ಟ್ರೈ ಮಾಡಿ, ತುಂಬ ಟೇಸ್ಟಾಗಿರುತ್ತೆ ಅಂತಂದೇ ಹೇಳ್ಬೋದು. ಎಣ್ಣೆ ಕಾದ್ಮೇಲೆ ಅದಕ್ಕೆ ಒಂದು ಸ್ಪೂನಷ್ಟು ಜೀರಿಗೆ ಮತ್ತು ಖಾರಕ್ಕೆ ತಕ್ಕಷ್ಟು ಹಸಿಮೆಣ್ಸಿನ್ಕಾಯಿನೂ, ಒಣಮೆಣ್ಸಿನ್ಕಾಯಿ ಹಾಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನನಗೆ ಹಸಿಮೆಣ್ಸಿನ್ಕಾಯಿ ಇಷ್ಟ ಅಂತಂದು ಹೇಳ್ಬಿಟ್ಟು ನಾನು ಹಸಿಮೆಣ್ಸಿನ್ಕಾಯನ್ನು ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಸ್ವಲ್ಪ ನಾವು ಜಾಸ್ತಿನೇ ಹಾಕ್ಕೋಬೇಕು, ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ ಮತ್ತು ಘಮನೂ ಕೂಡ ಚೆನ್ನಾಗಿರುತ್ತೆ ಅಂತಂದು ಹೇಳ್ಬಿಟ್ಟು ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಟೇಸ್ಟು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಅದಾದಮೇಲೆ ಇದಕ್ಕೆ ಕಾಂಬಿನೇಷನ್ನಾಗಿ ಮುದ್ದೆ ಅಥವಾ ಅನ್ನ, ಅನ್ನಕ್ಕೆ ಅಷ್ಟು ಚೆನ್ನಾಗಿರಲ್ಲ, ಮುದ್ದೆಗೆ ಸೂಪರ್ ಕಾಂಬಿನೇಷನ್ ಅಂತಂದೇ ಹೇಳ್ಬೋದು. ನಾನು ಅದೇ ರೀತಿ ಆಮೇಲೆ ಈರುಳ್ಳಿನ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಇದಕ್ಕೆ ಒಂದು ಟೊಮೊಟೊವನ್ನು ಸೇರಿಕೊಂಡು ಸೇರಿಸ್ಕೊಂಡು ನಾವು ಒಗ್ಗರಣೆಯನ್ನು ರೆಡಿ ಮಾಡಿಕೊಂಡ್ರೆ ಆಯಿತು. ನೋಡಿರಿ, ಒಲೆ ಮೇಲಾದರೆ ಎಷ್ಟು ಈಸಿಯಾಗಿ ಅಡುಗೆ ಮಾಡ್ಬೋದು ಕೂತ್ಕೊಂಡು. ಗ್ಯಾಸ್ ಮೇಲಾದರೆ ನಿಂತ್ಕೊಂಡೇ ಅಡುಗೆ ಮಾಡಬೇಕಾಗುತ್ತೆ. ಅದರಿಂದ ಹಿಂಬಡಿ ನೋವು ಬರುತ್ತೆ, ಕಾಲು ನೋವು ಬರುತ್ತೆ, ಸೊಂಟ ನೋವು ಬರುತ್ತೆ. ಇಷ್ಟೆಲ್ಲ ಪ್ರಾಬ್ಲಮ್ನ ನಾವು ಫೇಸ್ ಮಾಡಬೇಕಾಗುತ್ತೆ. ಅದಕ್ಕೆ ಹೇಳೋದು, ಹಿಂದಿನ ಕಾಲದ ಸಂಪ್ರದಾಯ ಏನಿದೆ ನಮ್ಮ ಆರೋಗ್ಯಕ್ಕೂ ಕೂಡ ಉತ್ತಮ, ಬೆಸ್ಟ್ ಅಂತಂದು ಹೇಳ್ಬಿಟ್ಟು.
ಅದಾದಮೇಲೆ ನೋಡಿ ಒಗ್ಗರಣೆ ಈಗ ಲೈಟಾಗಿ ಈರುಳ್ಳಿನೂ ಕೂಡ ಬ್ರೌನ್ ಕಲರ್ ಬಂದಿದೆ. ಅದಾದಮೇಲೆ ಈಗ ಇದಕ್ಕೆ ಟೊಮೊಟೊವನ್ನು ಸೇರಿಸ್ಕೊಳ್ಳೋಣ. ಟೊಮೊಟೊವನ್ನು ಸೇರಿಸ್ಕೊಂಡಾದ್ಮೇಲೆ ಅದನ್ನು ಕೂಡ ಸ್ವಲ್ಪ ಎಣ್ಣೆಯಲ್ಲಿ ನಾವು ಫ್ರೈ ಮಾಡಿಕೊಂಡ್ರೆ ಆಯಿತು. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಕಾಯಿ ತುರಿ ಹಾಕ್ಕೊಂಡು ನಾವೇನು ಬೇಳೆಯನ್ನು ಮಸ್ತು ಇಟ್ಟಿದ್ವಲ್ಲ ಅದನ್ನು ಹಾಕ್ಕೊಂಡ್ರೆ ಸಾರು ರೆಡಿ ಅಷ್ಟೇ. ಇಷ್ಟೇ ಇದು ಸಿಂಪಲ್ ಸಾರು, ಬೇಗನೂ ಆಗುತ್ತೆ, ರುಚಿನೂ ಚೆನ್ನಾಗಿರುತ್ತೆ, ದೇಹಕ್ಕೂ ಕೂಡ ತುಂಬ ಒಳ್ಳೆಯದು. ಅಂದರೆ ಇನ್ನು ಕೆಲವೊಬ್ಬರು ಇದಕ್ಕೆ ಏನಪ್ಪ ಅಂತಂದರೆ ಅವರೆ ಬೇಳೆಯನ್ನು ಯೂಸ್ ಮಾಡ್ತಾರೆ, ಮಂದ ಚೆನ್ನಾಗಿ ಬರುತ್ತೆ ಅಂತಂದು ಹೇಳ್ಬಿಟ್ಟು. ನಮ್ಮ ಮನೇಲಿ ಯಾರು ಅವರೆ ಬೇಳೆ ತಿನ್ನೋದಿಲ್ಲ, ಹಂಗಾಗ್ಬಿಟ್ಟು ನಾನು ಅವರೆ ಬೇಳೆ ಹಾಕಿಲ್ಲ, ಬರೀ ತೊಗರಿ ಬೇಳೆಯಿಂದನೇ ಈ ಸಾಂಬಾರನ್ನು ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು, ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿತ್ತು. ತುಂಬ ದಿನ ಆಗಿತ್ತು ಈ ಥರ ಸಾರು ತಿಂದು, ನನಗಂತೂ ತುಂಬ ಇಷ್ಟ ಆಗಿ ಚೆನ್ನಾಗಿರುತ್ತೆ ಟೇಸ್ಟು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಬಯಲುಸೀಮೆ ಕಡೆಗೆ ಇದನ್ನು ಸಪ್ಪೆ ತೊಗೆ ಅಂತ ಕರೀತಾರೆ, ನಿಮ್ಮ ಕಡೆ ಏನಂತ ಕರೀತಾರೆ ಅಂತಂದು ಹೇಳ್ಬಿಟ್ಟು ಅದನ್ನು ಕೂಡ ನನಗೆ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನೋಡಿ ಒಗ್ಗರಣೆ ಆಗಿದೆ. ಈಗ ನಾವೇನು ಬೇಳೆದು ಅದನ್ನೆಲ್ಲ ಮಸ್ತು ಇಟ್ಕೊಂಡಿದ್ವಲ್ವ, ಬೇಳೆ ಕಟ್ಟು ಮತ್ತು ಬೇಳೆನ ಅದನ್ನು ಈಗ ಅದಕ್ಕೆ ಸೇರಿಸ್ಕೊಂಡ್ರೆ ಆಯಿತು. ಸೇರಿಸ್ಕೊಂಡು ಸ್ವಲ್ಪ ಮೇಲ್ಗಡೆ ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಒಂದು ಕುದಿ ಬರೋವರೆಗೂ ಕುದಿಸಿದ್ರೆ ಸಾಕು ಅಷ್ಟೇ. ತುಂಬ ಟೇಸ್ಟಾಗಿರುತ್ತೆ ಸಾರು ಅಂತಂದೇ ಹೇಳ್ಬೋದು. ಅದೇ ರೀತಿ ಇನ್ನೊಂದು ಏನಪ್ಪ ಅಂತಂದರೆ, ನಮ್ಮ ಹಳ್ಳಿ ಸೈಡ್ ನಾವೇನು ಹಿಂದಿನ ಕಾಲದಿಂದ ಅಜ್ಜ ಅಜ್ಜಿಯವರೆಲ್ಲ ಏನು ರೂಢಿಸ್ಕೊಂಬಂದಿದ್ದಾರೆ, ಶಾಸ್ತ್ರ ಸಂಪ್ರದಾಯಗಳಲ್ಲಿ ಪ್ರತಿಯೊಂದಕ್ಕೂ ಕೂಡ ವೈಜ್ಞಾನಿಕವಾಗಿ ಕಾರಣ ಇರುತ್ತೆ. ಅದೇ ರೀತಿ ಪ್ರತಿಯೊಂದರಲ್ಲೂ ಕೂಡ ಆರೋಗ್ಯವಾಗಿ ಇರುವಂತಹ ಒಂದು ಬೆನಿಫಿಟ್ ಇರುತ್ತೆ ಅಂತಂದೇ ಹೇಳ್ಬೋದು. ಒಲೆ ಮುಂದೆ ಕುತ್ಕೊಂಡು ನಾವು ಅಡುಗೆ ಮಾಡಬೇಕಾದ್ರೆ ನಮಗೆ ಎಷ್ಟೆಲ್ಲ ಬೆನಿಫಿಟ್ ಆಗುತ್ತಪ್ಪ ಅಂತಂದರೆ, ನಾವೇನು ಹೊರ್ಗಡೆ ಹೋಗಿ ಜಿಮ್ಮು ಮತ್ತು ವ್ಯಾಯಾಮ ಮಾಡ್ತೀವಲ್ಲ, ಅದರೆಲ್ಲ ಬೆನಿಫಿಟ್ಟು ನಾವು ಒಲೆ ಮುಂದೆ ಕುತ್ಕೊಂಡು ಅಡುಗೆ ಮಾಡೋದ್ರಿಂದನೇ ನಮಗೆ ಸಿಗುತ್ತೆ. ಏನಪ್ಪ ಮೇಯ್ನಾಗಿ ಅಂತಂದು ಹೇಳ್ಬಿಟ್ಟು, ನಮಗೆ ಸ್ವೆಟ್ ಆದರೆ ತಾನೇ ನಮ್ಮಲ್ಲಿರೋ ಒಂದು ಏನು ಬೇಡದೇ ಇರುವಂತಹ ಅನಾವಶ್ಯಕ ತ್ಯಾಜ್ಯ ವಸ್ತುನ ನಾವು ಹೊರಗಡೆ ಹಾಕೋಕ್ಕಾಗೋದು. ಹಾಗಾಗ್ಬಿಟ್ಟು ನಾವು ಒಲೆ ಮುಂದೆ ಕೂತ್ಕೊಂಡು ಅಡುಗೆ ಮಾಡುವಾಗ ನಾವು ಎಷ್ಟು ಬೆವಿತೀವಿ ಅಂತಂದರೆ ಅಷ್ಟು ಬೆವಿತೀವಿ. ಹೊರ್ಗಡೆ ಹೋಗಿ ನಾವು ಬಿಸಿಲಲ್ಲಿ ಎಷ್ಟು ಕೆಲಸ ಮಾಡಿದಾಗ ಬೆವಿತೀವೋ ಅಷ್ಟು ನಾವು ಅಡುಗೆ ಮನೆಯಲ್ಲಿ ನಾವು ಒಲೆ ಮುಂದೆ ಕೂತ್ಕೊಂಡು ಅಡುಗೆ ಮಾಡಬೇಕಾದ್ರೇ ಬೆವಿತೀವಿ. ಹಂಗಾಗಿ ನಮಗೆ ಇದರಿಂದನೂ ಕೂಡ ಒಂದು ಹೆಲ್ತ್ ಬೆನಿಫಿಟ್ ಅನ್ನೋದಿರುತ್ತೆ, ಆರೋಗ್ಯವಾಗಿ ಕೂಡ ಇರ್ತಾರೆ ಅಂತಂದೇ ಹೇಳ್ಬೋದು. ಅದೇ ರೀತಿ ಇನ್ನೊಂದೇನಪ್ಪ ಅಂತಂದರೆ, ಒಲೆ ಮುಂದೆ ನಾವು ಕುತ್ಕೊಂಡು ಅಡುಗೆ ಮಾಡೋದ್ರಿಂದ ನಮಗೆ ಯಾವುದೇ ರೀತಿಯ ಬ್ಯಾಕ್ ಪೇನ್ ಆಗಿರ್ಬೋದು, ಅಥವಾ ಕಾಲು ನೋವು ಆಗಿರ್ಬೋದು, ಅಥವಾ ಹಿಂಬಡಿ ನೋವು ಆಗಿರ್ಬೋದು, ಇವೆಲ್ಲ ಸಮಸ್ಯೆಯಿಂದನೂ ಕೂಡ ನಾವು ದೂರ ಇರ್ಬೋದು. ನೋಡಿರಿ, ನಮ್ಮ ಪಾಪಣ್ಣ ಅಡುಗೆ ಮಾಡೋ ಹತ್ರ ಬಂದಿದ್ದ. ಸಾರು ಇಷ್ಟೇ ರೆಡಿ ಆಯಿತು ಸಾರು. ಇದನ್ನು ಒಂದು ಕುದಿ ಬರೋವರೆಗೂ ಕುದಿಸಿದ್ರೆ ಮುಗೀತು. ಹಾಗಾಗ್ಬಿಟ್ಟು ಎಲ್ಲದರಿಂದನೂ ನಾವು ತಪ್ಪಿಸ್ಕೋಬೋದು. ಅಂದರೆ ಕುತ್ಕೊಂಡು ನಾವು ಅಡುಗೆ ಮಾಡೋದ್ರಿಂದ ನಮಗೆ ಕಂಫರ್ಟಬಲ್ ಆಗಿರುತ್ತೆ. ಅದೇ ರೀತಿ ನಾವು ಕಟ್ಟಿಗೆ ಒಲೆಯಲ್ಲಿ ಅಡುಗೆ ಮಾಡ್ಕೊಂಡು ತಿನ್ನೋದ್ರಿಂದ ಗ್ಯಾಸ್ ಮೇಲೆ ಅಡುಗೆ ಮಾಡ್ಕೊಂಡು ತಿನ್ನೋ ರುಚಿಗೂ ಒಲೆ ಮೇಲೆ ಮಾಡ್ಕೊಂಡು ತಿನ್ನೋ ರುಚಿಗೂ ತುಂಬಾ ಡಿಫ್ರೆಂಟ್ ಇದೆ ಅಂತಂದೇ ಹೇಳ್ಬೋದು. ನಾವು ಒಲೆ ಮೇಲೆ ಮಾಡ್ಕೊಂಡು ತಿನ್ನೋದ್ರಿಂದ ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯವಾಗಿ ಕೂಡ ನಾವು ಇರಬಹುದು. ನೋಡಿ, ಸಾಂಬಾರೀಗ ರೆಡಿ ಆಯಿತು. ಮುಂಚೆ ನಾವು ಸೋರೆಯಲ್ಲಿ ಮಾಡ್ತಿದ್ವಿ, ಅಂದರೆ ಮಡಿಕೆಯಲ್ಲಿ ಸಾಂಬಾರು ಮಾಡ್ತಿದ್ವಿ. ಈಗ ಬಂದುಬಿಟ್ಟು ಪಾತ್ರೆಯಲ್ಲಿ ಮಾಡ್ತೀವಿ. ನೋಡಿ, ಇಬ್ಬರು ಬಂದಿದ್ದಾರೆ ಒಲೆ ಮುಂದಕ್ಕೆ.
ಎಷ್ಟು ಬರಬೇಡ ಬರಬೇಡ್ರಿ ಅಂತಂದ್ರೂ ಕೂಡ ಕೇಳಲ್ಲ. ನೋಡಿ, ಇವರೇ ಟ್ವಿನ್ಸು, ಅಂದರೂ ಒಲೆ ಮುಂದಕ್ಕೆ ಬರ್ತಾರೆ, ಏನೂ ಮಾಡೋಕ್ಕಾಗಲ್ಲ. ಅದಾದಮೇಲೆ ಒಂದು ಕುದಿ ಕುದೀತಲ್ವ, ಆ ಪ ಸಾಂಬಾರನ್ನ ತೆಗೆದ್ಬಿಟ್ಟು ಬೇರೆ ಪಾತ್ರೆಗೆ ಶಿಫ್ಟ್ ಮಾಡಿ ಅದೇ ಪಾತ್ರೆಗೆ ನಾನು ಈಗ ಮುದ್ದೆಯನ್ನು ಮಾಡಲಿಕ್ಕೆ ರೆಡಿ ಮಾಡ್ತಾಯಿದ್ದೀನಿ, ರಾಗಿ ಮುದ್ದೆ. ಕೆ ಎರಡು ಥರ ಮುದ್ದೆ ಮಾಡ್ತಾರೆ ಕೆಲವೊಬ್ಬರು. ಅಂದರೆ ಹಿಟ್ಟನ್ನು ಕದ್ರಿ ಹಾಕ್ಬಿಟ್ಟು ಹಂಗೆ ಅದೇ ಹಂಗೆ ಮುದ್ದೆ ಮಾಡ್ತಾರೆ. ಅಂದರೆ ಅದನ್ನು ಅಚ್ಚರಾಗಿ ಮುದ್ದೆ ಅಂತ ಕರೀತಾರೆ. ನಮ್ಮ ಮನೇಲಿ ಅಚ್ಚರಾಗಿ ಮುದ್ದೆನೆಲ್ಲ ಊಟ ಮಾಡಲ್ಲ. ಯಾಕಪ್ಪ ಅಂತಂದರೆ ಅದು ಫುಲ್ಲು ಸಾಫ್ಟ್ ಸಾಫ್ಟ್ ಇರುತ್ತೆ, ಹಂಗಾಗಿ ತಿನ್ನೋಕ್ಕೆ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾರೆ. ಅದಕ್ಕೆ ನಾವು ಅಕ್ಕಿ ಹಾಕಿ, ಅಂದರೆ ಅಕ್ಕಿ ನುಚ್ಚು ಹಾಕಿ ಮುದ್ದೆ ಮಾಡ್ತೀವಿ. ಇಲ್ಲ ಅಂತಂದರೆ ಬೆಳಗ್ಗೆ ಟೈಮ್ ಮುದ್ದೆ ಮಾಡಬೇಕಾದ್ರೆ ಅಕಸ್ಮಾತ್ ರಾತ್ರಿ ಮಿಕ್ಕಿದ್ದು ಏನಾದರೂ ಅನ್ನ ಮಿಕ್ಕಿದರೆ ಅದನ್ನು ಕೂಡ ನಾವು ಮುದ್ದೆಗೆ ಹಾಕಿ ಮುದ್ದೆಯನ್ನು ಮಾಡ್ಕೋತೀವಿ. ನಮಗೆ ಆ ಥರ ಮುದ್ದೆನೇ ಇಷ್ಟ. ಹಂಗಾಗ್ಬಿಟ್ಟು ಈಗ ನಾನು ಮುದ್ದೆ ಮಾಡೋಣ ಅಂತಂದು ಹೇಳ್ಬಿಟ್ಟು ಹೆಸರನ್ನು ಇಟ್ಟಿದ್ದೀನಿ. ಈಗ ಹೆಸರು ಕಾದ್ಮೇಲೆ ಸ್ವಲ್ಪ ಅದಕ್ಕೆ ಅಕ್ಕಿಯನ್ನು ಹಾಕಿ ಮತ್ತು ಹಿಟ್ಟನ್ನು ಹಾಕಿದರೆ ಮುದ್ದೆ ಮಾಡಿದರೆ ಮುದ್ದೆ ರೆಡಿ ಆಯಿತು. ಇನ್ನೊಂದೇನಪ್ಪ ಅಂತಂದರೆ ನಾವು ರಾಗಿ ಮುದ್ದೆ ಊಟ ಮಾಡೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆ ನಮಗೆ. ಇದು ಬಂದುಬಿಟ್ಟು ದೇಹಕ್ಕೆ ತಂಪು, ತೋಳಿಗೆ ಬಲ ಅಂತಂದೇ ಹೇಳ್ಬೋದು. ಈ ಬೇಸಿಗೆ ಕಾಲದಲ್ಲಿ ರಾಗಿ ಮುದ್ದೆ ತುಂಬ ತಂಪು. ಇನ್ನೊಂದೇನಪ್ಪ ಮೇಯ್ನಾಗಿ ಅಂತಂದರೆ ನಮಗೆ ಇಮ್ಯುನಿಟಿ ಪವರ್ನ ಜಾಸ್ತಿ ಮಾಡುತ್ತೆ ರಾಗಿ ಮುದ್ದೆ. ಅದೇ ರೀತಿ ನಮ್ಮಲ್ಲಿ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡುತ್ತೆ. ಇನ್ನೊಂದೇನಪ್ಪ ಅಂತಂದರೆ ಹಿಮೋಗ್ಲೋಬಿನ್, ಅಂದರೆ ನಮ್ಮಲ್ಲಿ ಕೆಂಪು ರಕ್ತ ಕಣಗಳು ಜಾಸ್ತಿ ಆಗೋದಕ್ಕೂ ಕೂಡ ಈ ರಾಗಿ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಂದೇ ಹೇಳ್ಬೋದು. ಎಸ್ಪೆಷಲಿ ನೀವು ನೋಡಿ, ಮಗುವಿಗೆ ಏನು ಸ್ಟಾರ್ಟಿಂಗ್ ನಾವು ಆರು ತಿಂಗಳಲ್ಲಿ ಆಹಾರ ಕೊಡ್ತೀವಿ, ಅದನ್ನು ರಾಗಿ ಸರಿಯಿಂದನೇ ಸ್ಟಾರ್ಟ್ ಮಾಡ್ತಾರೆ. ಅಂದರೆ ಅದರಲ್ಲೇ ತಿಳ್ಕೊಳ್ಳಿ ರಾಗಿಯಲ್ಲಿ ಎಷ್ಟು ಮಹತ್ವ ಇದೆ ಅಂತಂದು ಹೇಳ್ಬಿಟ್ಟು. ಅದೇ ರೀತಿ ಇದನ್ನು ಎಷ್ಟೇ ವರ್ಷ ಇಟ್ಟರು ನೀವು ಹುಳ ಬೀಳಲ್ಲ, ಹಾಳಾಗಲ್ಲ. ಅಂದರೆ ಏನಪ್ಪ ಅಂತಂದರೆ ಸ್ವಲ್ಪ ಕಪ್ಪಾಗುತ್ತೆ ಅಷ್ಟೇ, ಮುದ್ದೆ ಕಪ್ಪಾಗಿ ಬರುತ್ತೆ ಅಂತಂದೇ ಹೇಳ್ಬೋದು. ಹೊಸ ರಾಗಿ ಅದು ಸ್ವಲ್ಪ ಕೆಂಪಗಿರುತ್ತೆ, ಅಳತಾ ಆಗ್ತಾ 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 ಅದು ರಾಗಿ ಸ್ವಲ್ಪ ಕಪ್ಪಾಗುತ್ತೆ ಅಂತ ಹೇಳ್ಬೋದು ಅಷ್ಟೇ. ಅಷ್ಟು ಬಿಟ್ಟರೆ ಬೇರೆ ಯಾವುದೇ ರೀತಿಯ ಒಂದು ಸೈಡ್ ಎಫೆಕ್ಟ್ ಇಲ್ಲ ರಾಗಿಗೆ. ಈಗ ನೋಡಿ, ಮುಂಚೆ ಎಲ್ಲ ರಾಗಿ ಮುದ್ದೆನೇ ಊಟ ಮಾಡ್ಕೊಂಡು ಬರ್ತಾಯಿದ್ರು ನಮ್ಮ ಅಜ್ಜ ನಮ್ಮ ಅಜ್ಜಿ ಅವರೆಲ್ಲ. ಅವರು ಎಷ್ಟು ಗಟ್ಟಿ ಅಂತಂದರೆ ಅವರಿರುವಷ್ಟು ಗಟ್ಟಿ ಅವರ ಮಕ್ಕಳಿಲ್ಲ, ನಮ್ಮ ಅಪ್ಪ ಅಮ್ಮ ಇದ್ದಷ್ಟು ಗಟ್ಟಿ ಈಗ ನಾವಿಲ್ಲ ಅಂತಂದೇ ಹೇಳ್ಬೋದು. ಅಂತ ಅಂದರೆ ನಮ್ಮ ನಾವೇನು ನಮ್ಮ ಊಟದ ಶೈಲಿಯನ್ನು ನಾವು ಬದಲಾವಣೆ ಮಾಡ್ಕೊಳ್ತಾ ಬಂದಿದ್ದೀವಿ, ಈಗ ಮಾಡ್ರನ್ ಯುಗಕ್ಕೆ ಹೊಂದ್ಕೊಂಡಿದ್ದೀವಿ. ಆದರೂ ಕೂಡ ದೇವರು ಇದ್ದಾನೆ ಅನ್ನೋದು ನಿಜ. ನಾವೇನು ಎಷ್ಟೇ ಮಾಡ್ರನ್ ಆಗಿ ಮುಂದುವರೆದಿದ್ರು, ನಾವೇನೇ ಮಾಡಿದ್ರು ಕೂಡ ಮತ್ತೆ ನಮಗೆ ರಾಗಿ ಮುದ್ದೆ ತಿನ್ನೋವಂಥ ಪರಿಸ್ಥಿತಿಗೇ ದೇವರು ತಂದಿಟ್ಟಿದ್ದಾನೆ. ಅಂದರೆ ಬಿ ಪಿ, ಶುಗರು ಇದೆಲ್ಲ ಬಂದುಬಿಟ್ಟು ಇವಾಗೆಲ್ಲ ಮತ್ತೆ ರಾಗಿ ಮುದ್ದೆನ ಊಟ ಮಾಡೋ ಒಂದು ಪರಿಸ್ಥಿತಿಗೆ ಬಂದುಬಿಟ್ಟಿದ್ದೀವಿ ನಾವು. ಈಗ ನೋಡಿ, ಹೆಸರು ಕುದ್ದಿತ್ತು, ಅದಕ್ಕೆ ನಾನು ಎಷ್ಟು ಸರಿ ಹೋಗುತ್ತೋ ಅಷ್ಟು ಹಿಟ್ಟನ್ನು ಹಾಕಿ ನಾವು ಮುದ್ದೆಗೂ ಕೂಡ ಉಪ್ಪು ಹಾಕ್ತೇವೆ. ಕೆಲವೊಬ್ಬರು ಉಪ್ಪನ್ನು ಹಾಕಲ್ಲ, ಹಾಗೆ ಮುದ್ದೆ ಮಾಡ್ತಾರೆ. ನಮ್ಮ ಮನೇಲೆಲ್ಲ ನಾವು ಉಪ್ಪನ್ನು ಹಾಕ್ತೀವಿ. ಅದಾದಮೇಲೆ ಇವಾಗ ಅದು ಸ್ವಲ್ಪ ಒಂದು ಕುದಿ ಕುದ್ರೆ ಸಾಕು, ಮುದ್ದೆ ಅದು ಬೆಂದ್ಬಿಡುತ್ತೆ. ರಾಗಿ ಮುದ್ದೆ ಮಾಡೋದು ತುಂಬಾ ಈಸಿ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ರಾಗಿ ಮುದ್ದೆ ಎಲ್ಲ ಸಾಂಬಾರ್ಗೂ ಕಾಂಬಿನೇಷನ್ ಆಗುತ್ತೆ, ವೆಜ್ಗಿರ್ಬೋದು ಅಥವಾ ನಾನ್ ವೆಜ್ಗಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ರಾಗಿ ಮುದ್ದೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಎಸ್ಪೆಷಲಿ ನನಗೆ ಈ ಸಪ್ಪೆ ತೊಗೆ ಮುದ್ದೆ ಮತ್ತು ಚಟ್ನಿ ಮುದ್ದೆ, ಆಮೇಲೆ ಏನು ಬಸ್ಸಾರು ಮುದ್ದೆ, ಇವಕ್ಕೆಲ್ಲ ಚೆನ್ನಾಗಿರುತ್ತೆ ಕಾಂಬಿನೇಷನ್ ಅಂತಂದೇ ಹೇಳ್ಬೋದು. ಈಗ ಚೆನ್ನಾಗಿ ಕುದೀತಾ ಇದೆ ಮುದ್ದೆ.
ಅದಾದಮೇಲೆ ಕುದ್ಮೇಲೆ ಕೂಡಿಸ್ಕೊಂಡು ಉಂಡೆ ಕಟ್ಕೊಂಡ್ರೆ ಮುಗೀತು. ಇನ್ನೊಂದು ಏನಪ್ಪ ಅಂತಂದರೆ, ನಾವು ರಾಗಿ ಮುದ್ದೆ ತಿನ್ನೋದ್ರಿಂದ ನಮ್ಮಲ್ಲಿ ಏನು ಕೊಲೆಸ್ಟ್ರಾಲ್ ಅಂದರೆ ಬ್ಯಾಡ್ ಕೊಲೆಸ್ಟ್ರಾಲ್ ಇರುತ್ತಲ್ವ, ಅದನ್ನೆಲ್ಲ ಡಿಸ್ಟ್ರಾಯ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಗುಡ್ ಕೊಲೆಸ್ಟ್ರಾಲ್ ಬೆಳವಣಿಗೆ ಆಗೋದಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಈಗ ಏನು ನಾವು ಡಯಟ್ ಮಾಡ್ತಾ ಇರ್ತೀವಲ್ವ, ಅಂದರೆ ತುಂಬ ದಪ್ಪ ಇರೋರು ತೆಳ್ಳಗಾಗಬೇಕು ಅಂತ, ಅಥವಾ ಕೆಲವೊಬ್ಬರಿಗೆ ಹಿಮೋಗ್ಲೋಬಿನ್ನ ಕೊರತೆ ಇರುತ್ತೆ, ಅಂದರೆ ಕೆಂಪು ರಕ್ತ ಕಣಗಳ ಕೊರತೆ ಇರುತ್ತೆ, ಅದನ್ನು ಕೂಡ ನಾವು ಈ ರಾಗಿ ಉಪಯೋಗಿಸೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ. ಎಸ್ಪೆಷಲಿ ಇದು ದೇಹಕ್ಕೆ ಕೂಡ ತುಂಬ ತಂಪನ್ನು ನೀಡುತ್ತೆ. ನಮ್ಮಲ್ಲಿ ಏನು ಉಷ್ಣಾಂಶ ಜಾಸ್ತಿ ಆದಾಗ ನಾವು ರಾಗಿ ಗಂಜಿಯನ್ನು ಕುಡಿತಾ ಬಂದರೆ ನಮ್ಮಲ್ಲಿ ಉಷ್ಣಾಂಶದ ಬ್ಯಾಲೆನ್ಸ್ ಮಾಡೋದಕ್ಕೂ ಕೂಡ ಇದು ರಾಗಿ ತುಂಬಾ ಹೆಲ್ಪ್ ಮಾಡುತ್ತೆ. ಇನ್ನೊಂದು ಏನಪ್ಪ ಅಂತಂದರೆ, ನಮಗೆ ರಾಗಿಯಿಂದ ತುಂಬಾ ಬೆನಿಫಿಟ್ಸ್ಗಳಿದೆ. ಈಗ ಕೆಲವೊಬ್ಬರಿಗೆ ಸುಸ್ತು, ಆಯಾಸ ತುಂಬ ಆಗ್ತಾ ಇರುತ್ತೆ, ಸ್ವಲ್ಪ ದೂರ ನಡೆದ್ರೆ ಸಾಕು ತುಂಬ ಸುಸ್ತಾಗ್ತಾ ಇರುತ್ತೆ. ಅಂಥವ್ರಿಗೆ ನಾವು ಈ ಬೆಳ ಬೆಳಗ್ಗೆನೆ ರಾಗಿ ಗಂಜಿ ಕೊಡೋದ್ರಿಂದ ಅವರಲ್ಲೂ ಕೂಡ ನಾವು ಈ ಒಂದು ಸಮಸ್ಯೆಯನ್ನು ನಾವು ಬಗೆಹರಿಸ್ಕೋಬೋದು. ನೋಡಿ, ನಾವು ಈ ಥರ ಮುದ್ದೆಯನ್ನು ಒಲೆ ಮೇಲೆ ಮಾಡಿದಾಗ ಅದನ್ನು ನೀಟಾಗಿ ತಿರುಗಿಬಿಟ್ಟು, ಅಂದರೆ ಗಂಟಾಗದೇ ಇರೋ ಥರ ಕೂಡಿಸ್ಕೊಂಡು ನಾವು ಒಲೆ ಮೇಲೇ ಎರಡು ನಿಮಿಷ ಅಳ್ಬಿಡೋದ್ರಿಂದ ಕೆಲವೊಬ್ಬರಿಗೆ ಎಷ್ಟೇ ಮುದ್ದೆ ಬೆಂದಿದ್ರೂ ಸ್ವಲ್ಪ ಸಾಫ್ಟ್ ಇದ್ದರೆ ಮುದ್ದೆ ಬೆಂದಿಲ್ಲ ಅಂತ ಅಂತಾರೆ. ಕೆಲವೊಬ್ಬರು ಏನೋ ಸರಿ ಇಲ್ಲ ಮುದ್ದೆ ಅಂತ ಇರ್ತಾರೆ. ಆಗ ನಾವು ಒಂದು ಎರಡು ನಿಮಿಷ ಅಳ್ಬಿಟ್ಬಿಟ್ರೆ ಅದರ ಅವಶ್ಯಕತೆ ಇರಲ್ಲ, ನೀಟಾಗೆಲ್ಲ ಅಳ್ಕೊಂಬಿಡುತ್ತೆ, ಮುದ್ದೆನೂ ಕೂಡ ನೀಟಾಗಿ ಬೆಂದಿರುತ್ತೆ ಅಂತಂದು ಹೇಳ್ಬೋದು. ಈಗ ನಾನು ಮುದ್ದೆಯನ್ನು ಉಂಡ್ಗಟ್ಕೊಳ್ತಾ ಇದ್ದೀನಿ. ಅದನ್ನೆಲ್ಲ ನೀಟಾಗಿ ಉಲ್ಟಾ ಮಾಡ್ಕೊಂಡು, ಅಂದರೆ ತಿರುವ್ಕೊಂಡು, ಚಿಟ್ಗ ನಮ್ಮ ಕಡೆ ಎಲ್ಲ ಚಿಟ್ಗ ಹಾಕ್ಕೊಂಡು ಅಂತಾರೆ, ಆ ಥರ ಹಾಕ್ಕೊಂಡು ಅದರಲ್ಲಿ ಅಕಸ್ಮಾತ್ ಗಂಟು ಪಂಟು ಏನಿದ್ರೆ ಎಲ್ಲ ನೀಟಾಗಿ ಮಿಕ್ಸ್ ಆಗುತ್ತೆ ಅಂತಂದು ಹೇಳ್ಬಿಟ್ಟು ಅದಾದಮೇಲೆ ನಾವು ಉಂಡೆ ಕಟ್ಕೋಬೇಕು. ನಾವು ಯಾವುದೇ ಕೆಲವೊಬ್ಬರು ಬಂಡೆ ಮೇಲೆ ಕಟ್ತಾರೆ, ಕೆಲವೊಬ್ಬರು ಮುದ್ದೆ ಕಟ್ಟೋದು ಒಂದು ಮರ ಮರದ್ದು ಇದಿರುತ್ತೆ ಅದರಲ್ಲಿ ಕಟ್ತಾರೆ. ನಾವು ಈ ಥರ ಪ್ಲೇಟ್ ಮೇಲೇ ಕಟ್ಕೊಂಡು ನಾನು ಪಾತ್ರೆಗೆ ಹಾಕ್ಕೊಳ್ತೀನಿ. ಅದಾದಮೇಲೆ ನಾವು ರಾಗಿಯನ್ನು ಯೂಸ್ ಮಾಡೋದ್ರಿಂದ ಇನ್ನೊಂದು ಏನಪ್ಪ ಅಂತಂದರೆ, ಬಾಣಂತಿಯಲ್ಲಿ ಕೆಲವೊಬ್ಬರಿಗೆ ಹಾಲಿನ ಪ್ರಮಾ ಹಾಲಿನ ಕೊರತೆ ಇರುತ್ತೆ. ಅಂದರೆ ಕೆಲವೊಬ್ಬರಿಗೆ ಪಾಪುಗೂ ಕೂಡ ಸಾಲದೇ ಇರೋವಷ್ಟು ಹಾಲಿರುತ್ತೆ. ನಾವು ರಾಗಿ ತಿನ್ನೋದ್ರಿಂದ ಅದರ ಅದರಿಂದನೂ ಕೂಡ ನಾವು ಬಾಣಂತಿಯಲ್ಲಿ ಹಾಲಿನ ಪ್ರಮಾಣವನ್ನು ನಾವು ಜಾಸ್ತಿ ಮಾಡ್ಕೋಬೋದು ಇದರಿಂದ. ಅದೇ ರೀತಿ ಇನ್ನೊಂದು ಏನಪ್ಪ ಅಂತಂದರೆ, ಈಗ ಕೆಲವೊಬ್ಬರು ಏನು ನಮಗೆ ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ತಲೆ ಸುತ್ತು ಥರ ಬರ್ತಾ ಇರುತ್ತೆ, ಸ್ವಲ್ಪ ನಿಶಕ್ತಿ ಥರ ಆಗ್ತಾ ಇರುತ್ತೆ, ಸ್ವಲ್ಪ ಸುಸ್ತಾಗ್ತಿರುತ್ತೆ ಅನ್ನೋರು ಇರ್ತಾರೆ. ಅವರು ಕೂಡ ಇದನ್ನ ಬೆಳಗಿನ ಜಾವ ನಾವು ರಾಗಿ ಗಂಜಿ ಮಾಡ್ಕೊಂಡು ಕುಡಿಯೋದ್ರಿಂದ ಈ ಸಮಸ್ಯೆಯಿಂದನೂ ಕೂಡ ನಾವು ಬಗೆಹರಿಸ್ಕೋಬೋದು. ಮೇಯ್ನಾಗಿ ಬಂದುಬಿಟ್ಟು ನಮಗೆ ಹಿಮೋಗ್ಲೋಬಿನ್ ಲೆವೆಲ್ಲು ಹೆಚ್ಚಾಗೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಮಾಂಸಖಂಡಗಳು ಮಾಂಸಖಂಡಗಳು ಸದೃಢವಾಗಿ ಬೆಳವಣಿಗೆ ಆಗೋದಕ್ಕೂ ಕೂಡ ಈ ರಾಗಿ ಅನ್ನೋದು ತುಂಬಾ ಹೆಲ್ಪ್ ಆಗುತ್ತೆ. ಇನ್ನೊಂದೇನಪ್ಪ ಅಂತಂದರೆ, ನಾವು ಮಕ್ಕಳಿದ್ದಾಗಲಿಂದನೇ ಅವರಲ್ಲಿ ರಾಗಿ ಮುದ್ದೆ ತಿನ್ನೋದನ್ನು ನಾವು ರೂಢಿನ ಮಾಡ್ಕೊಂಬಂದರೆ ತುಂಬಾ ಹೆಲ್ಪ್ ಆಗುತ್ತೆ. ಅವ್ರಿಗೆ ಯಾವುದೇ ರೀತಿ ಅನಿಮಿಯ ಪ್ರಾಬ್ಲಮ್ ಆಗಿರ್ಬೋದು ಅಥವಾ ದೃಷ್ಟಿದೋಷ ಆಗಿರ್ಬೋದು, ಇದು ಯಾವುದೇ ರೀತಿಯ ಒಂದು ಪ್ರಾಬ್ಲಮನ್ನು ಬರದೇ ಇರೋ ಥರ ಇದು ರಾಗಿ ತುಂಬಾ ಕಾಪಾಡುತ್ತೆ ಅಂತಂದು ಹೇಳ್ಬೋದು. ಇದಕ್ಕೆ ರಾಜ ಅಂತಂದು ಕೂಡ ಹೆಸರಿದೆ. ಯಾಕಪ್ಪ ಅಂತಂದರೆ ಎಷ್ಟು ವರ್ಷ ಇಟ್ಟರೂ ಯಾವುದೇ ರೀತಿ ಹಾಳಾಗೋದಿಲ್ಲ ಇದು. ಹಾಗಾಗ್ಬಿಟ್ಟು ಇದಕ್ಕೆ ಕಾಳುಗಳ ರಾಜ ಅಂತಂದೇ ಕರೀತಾರೆ. ಇನ್ನೊಂದೇನಪ್ಪ ಅಂತಂದರೆ, ಎಸ್ಪೆಷಲಿ ಇದರಿಂದ ಕೀಲ್ಸ ಅಂತ ಮಾಡ್ತಾರೆ.
ಕಾಳನ್ನು ನೆನೆ ಹಾಕ್ಬಿಟ್ಟು ಅದರ ಸ್ವಲ್ಪ ಕುರುಮಳಕೆ ಬಂದಮೇಲೆ ಅದನ್ನು ಮಿಕ್ಸಿಗೆ ಹಾಕಿ, ಅದು ಕೂಡ ಈ ಬೇಸಿಗೆ ಕಾಲದಲ್ಲಿ ತುಂಬ ಮಾಡ್ತಾರೆ. ಇದು ದೇಹಕ್ಕೆ ಕೂಡ ತುಂಬ ತಂಪಿರುತ್ತೆ ಅಂತಂದು ಹೇಳ್ಬೋದು. ಇದು ನನಗೆ ಗೊತ್ತಿರೋಷ್ಟು ರಾಗಿಯ ಬಗ್ಗೆ ಮಹತ್ವ. ಇವತ್ತು ನಮ್ಮ ಮನೆಯಲ್ಲಿ ರಾಗಿ ಮುದ್ದೆ, ಅದಕ್ಕೆ ಕಾಂಬಿನೇಷನ್ ಆಗಿ ಸಪ್ಪೆ ತೊಗೆ ಸಾಂಬಾರು. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ನೀವು ಒಂದ್ಸತಿ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ದಿಢೀರ್ ಅನ್ನಂಗೆ ಸ್ವಲ್ಪ ಒಂದು ಐದು ನಿಮಿಷದಲ್ಲೇ ಸಾಂಬಾರು ಮಾಡ್ಕೊಂಬಿಡ್ಬೋದು, ಒಂದು ಹತ್ತು ನಿಮಿಷದಲ್ಲಿ ಮುದ್ದೆ ಮಾಡ್ಕೊಂಬಿಡ್ಬೋದು. ಅಕಸ್ಮಾತ್ ತುಂಬ ಸುಸ್ತಾಗಿದ್ದರೆ, ಹೊಲದ ಮನೆ ಕೆಲಸ ಮಾಡ್ಬಂದು ಬಿಡಪ್ಪ ಏನು ಅಡುಗೆ ಮಾಡೋದು ಅಂತ ಅಂದ್ಕೊಂಡಾಗ ನಾವು ಈ ಥರ ಸಿಂಪಲ್ಲಾಗಿ ಅಡುಗೆ ಮಾಡಿಕೊಂಡ್ರೆ ನೈಟ್ಗೆ ತುಂಬ ಚೆನ್ನಾಗಿರುತ್ತೆ ಅಂತಂದು ಹೇಳ್ಬೋದು. ಇದ್ರ ಜೊತೆಗೆ ಹಪ್ಪಳ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೆಯಲ್ಲಿ ಮಕ್ಕಳಿರೋದ್ರಿಂದ ಅವರು ಪಾಪ ಆಲೇ ಹೊಟ್ಟೆ ಹಶ್ವಾಗ್ಬಿಟ್ಟಿತ್ತು ಅವಕ್ಕೆ, ಅವ್ರಿಗೆ ಊಟ ಮಾಡಿಸೋದ್ರಲ್ಲೇ ನನ್ನ ಟೈಮೆಲ್ಲ ಆಗೋಗುತ್ತೆ ಅಂತಂದು ಹೇಳ್ಬಿಟ್ಟು ನಾನು ಯಾವುದೇ ರೀತಿ ಹಪ್ಪಳ ಮಾಡಲಿಲ್ಲ. ಮುದ್ದೆ ಮತ್ತು ಸಪ್ಪೆ ತೊಗೆ ಸಾಂಬಾರು ಅದನ್ನು ಉಪ್ಪಿನಕಾಯಿ ಜೊತೆಗೆ ನೆಂಚ್ಕೊಂಡು ಇವತ್ತಿಂದು ಊಟನ ಮುಗಿಸಿದ್ವಿ ನಾವು. ಅದಾದಮೇಲೆ ಇನ್ನೊಂದು ಏನಪ್ಪ ಅಂತಂದರೆ, ನಿಮಗೇನಾದರೂ ಈ ರೆಸಿಪಿ ಇಷ್ಟ ಆಗಿದ್ರೆ ಅಂದರೆ ನಮ್ಮ ಬಯಲುಸೀಮೆ ಕಡೆ ಅಮ್ಮನ ಮನೆ ಕಡೆ ಈ ಥರ ಸಪ್ಪೆ ತೊಗೆ ಸಾಂಬಾರನ್ನು ಮಾಡ್ತಾರೆ. ನಿಮ್ಮ ಕಡೆ ಯಾವ ಥರ ಮಾಡ್ತಾರೆ ಅಂತಂದು ಹೇಳ್ಬಿಟ್ಟು ಅದನ್ನು ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಕೂಡ ತಿಳ್ಕೊಳ್ತೀನಿ. ಅದೇ ರೀತಿ ನಿಮ್ಮ ಕಡೆ ಕೆಲವೊಬ್ಬರು ರಾಗಿ ಮುದ್ದೆ ಮಾಡೋದಕ್ಕೆ ಬರಲ್ಲ, ಕಷ್ಟ, ಗಂಟು ಬೀಳುತ್ತೆ, ಹಂಗೆ ಹಿಂಗೆ ಅಂತಾರೆ. ಅದಕ್ಕೆ ಏನಪ್ಪ ಅಂತಂದರೆ ನಾವು ಏನು ಹಿಟ್ಟನ್ನು ಹಾಕ್ಬೇಕಾದ್ರೆ ಒಂದು ಟ್ರಿಕ್ ಯೂಸ್ ಮಾಡಬೇಕು. ಕೆಲವೊಬ್ಬರು ಹಿಟ್ಟು ಹಾಕ್ಬೇಕಾದ್ರೆ ಪಾತ್ರೆಯಲ್ಲಿ ಎಷ್ಟು ಅಗಲ ಇರುತ್ತೋ ಅಷ್ಟು ಅಗಲನೂ ಹಿಟ್ಟು ಹಾಕ್ತಾರೆ. ಆಗ ಏನು ಮಾಡಿಬಿಡುತ್ತೆ, ಅದಕ್ಕೆ ಕುದಿಯೋದಕ್ಕೆ ಸರಿಯಾಗಿ ಜಾಗ ಸಿಗದೇ ಇರೋ ಕಾರಣ ಕೆಲವೊಂದು ಸತಿ ಸರಿಯಾಗಿ ಮುದ್ದೆ ಬೆಂದಿರಲ್ಲ. ನಾವು ಹಿಟ್ಟನ್ನು ಹಾಕ್ಬೇಕಾದ್ರೆ ಒಂದೇ ಹತ್ರ ಹಾಕಿದರೆ ಏನಪ್ಪ ಅಂತಂದರೆ ಸುತ್ತ ಏನು ನೀರಿರುತ್ತಲ್ವ, ಅದು ಕುದಿಯೋದ್ರಿಂದ ಮುದ್ದೆ ಬೇಗ ಬೇಯುತ್ತೆ. ಅದೇ ರೀತಿ ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಯಾವುದೇ ರೀತಿ ಗಂಟಾಗಲಿ ಅಥವಾ ಏನು ಬೀಳೋದಿಲ್ಲ. ನಾವು ಕೂಡ್ಸೋದಿದೆಯಲ್ಲ ಅದನ್ನು ಫಾಸ್ಟಾಗಿ ಕೂಡಿಸ್ಬೇಕು ಬೇಗ. ಕೆಲವೊಬ್ಬರು ಸೌಟಲ್ಲಿ ಮಾಡ್ತಾರೆ ಸುಚ್ಚಣಕದಲ್ಲಿ, ನನಗೆ ಆ ಥರ ಮಾಡೋದಕ್ಕೆ ಬರಲ್ಲ. ನಾನು ಮುದ್ದೆ ಕೋಲಲ್ಲೇ ಮಾಡೋದು. ನೀಟಾಗಿ ನಾವು ತಿರುಕೊಂಬಿಟ್ರೆ ಗಂಟೆಲ್ಲ ಬೀಳಲ್ಲ. ಅದಾದಮೇಲೆ ನಾನು ಮುದ್ದೆ ಎಲ್ಲ ನೀಟಾಗೆಲ್ಲ ಕಟ್ಬಿಟ್ಟು ಅದನ್ನೇನು ಮುದ್ದೆ ಕೋಲು ಮತ್ತು ಪಾತ್ರೆ ಎಲ್ಲ ನೀಟಾಗಿ ತೊಳೆದು ಕೆರೆ ಬಿಲ್ಲೆಯಲ್ಲಿ ಮತ್ತು ನಾವೇನು ಮುದ್ದೆ ಕಟ್ಟಿರ್ತೀವಲ್ಲ ಅಲ್ಲಿ ಜಾಗ ಇರುತ್ತಲ್ವ, ಅದನ್ನು ಅಲ್ಲೆಲ್ಲ ನೀರೆಲ್ಲ ಬಿದ್ದಿರುತ್ತಲ್ವ, ಅದನ್ನೆಲ್ಲ ನೀಟಾಗಿ ಒರೆಸ್ಬಿಟ್ಟು ಆಮೇಲೆ ಅಲ್ಲಿ ಮುದ್ದೆ ಪಾತ್ರೆ ಮತ್ತು ನಾವೇನು ಸಾಂಬಾರು ರೆಡಿ ಮಾಡಿರ್ತೀವಲ್ಲ ಸಾಂಬಾರು ಮತ್ತು ಅನ್ನದ ಪಾತ್ರೆನೆಲ್ಲ ಅಲ್ಲೇ ಇಡ್ತೀನಿ. ನಾನು ಎಲ್ಲಿ ಒರೆಸಿ ನೀಟ್ ಮಾಡಿರ್ತೀನೋ ಅಲ್ಲಿ ಇಟ್ಟಿರ್ತೀನಿ. ಯಾಕಪ್ಪ ಅಂತಂದರೆ ನಮ್ಮ ಮನೆಯಲ್ಲಿ ಮುಂಚೆಯಿಂದನೂ ರೂಢಿಸ್ಕೊಂಬಂದಿದ್ದಾರೆ, ನಾವೇನು ಅಡುಗೆ ಅಂದರೆ ಅನ್ನಪೂರ್ಣೇಶ್ವರಿಗೆ ನಾವು ಹೋಲ್ಸೋದ್ರಿಂದ ಅದನ್ನು ಏನೋ ಒಂಥರ ನೀಟಾಗಿ ವಾರ ವಂಜನೆ ಮಾಡಿ ನಾವು ವಾರದ ದಿನ ಯಾವ ಥರ ಮಾಡ್ತೀವೋ ಆ ಥರ ಮಾಡಿದರೆ ತುಂಬ ಉತ್ತಮ ಅಂತ ಹೇಳ್ಬಿಟ್ಟು ಮುಂಚೆಯಿಂದನೂ ನಮ್ಮ ಮನೇಲಿ ರೂಢಿಸ್ಕೊಂಬಂದಿದ್ದಾರೆ. ನಾನು ಕೂಡ ಅದನ್ನೇ ಯೂಸ್ ರೂಢಿಸ್ಕೊಂಬರ್ತಾ ಇದ್ದೀನಿ ಅಷ್ಟೇ. ಅದರೆಲ್ಲ ನೀಟಾಗಿ ಅಲ್ಲೆಲ್ಲ ಒರೆಸ್ಬಿಟ್ಟು ನಾವೇನು ಒರೆಸಿರ್ತೀವಲ್ಲ ಆ ಜಾಗದಲ್ಲಿ ಮುದ್ದೆ ಅನ್ನ ಸಾರು ಎಲ್ಲ ಇಟ್ಟು ಅದಾದಮೇಲೆ ಮನೇಲಿ ಎಲ್ಲರಿಗೂ ಕೂಡ ನಾವು ಬಡಿಸಿ ಊಟವನ್ನು ರೆಡಿ ಮಾಡ್ಕೊಳ್ತೀವಿ. ಎಲ್ಲರದ್ದು ಊಟ ಆದಮೇಲೆ ಇದು ಬಂದುಬಿಟ್ಟು ಇವತ್ತಿನ ಒಂದು ವಿಡಿಯೋ. ಈ ರೆಸಿಪಿ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ನಿಮಗೇನಾದರೂ ಇಷ್ಟ ಆದರೆ ಇನ್ನೂ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊಳ್ತೀನಿ. ಇದು ಬಂದುಬಿಟ್ಟು ಇವತ್ತಿನ ವಿಡಿಯೋ.